ಅಣ್ಣ, ಡುಮ್ ಡುಮ್ ಪೇಪೆ ಡುಮ್ ಡುಮ್ ಪೇಪೆ, ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಿನ್ನ ಮದುವೆ ನನ್ನ ಜೊತೆ ಸೆಟ್ ಆಯ್ತು, ಬೇಗ ಬಾ.
ಏನೂ ಇಲ್ಲ, ಮುಚ್ಕೊಂಡು ಹೋಗೋ. ಈ ಮದುವೆ ಗಿದ್ವೆಲೆಲ್ಲ ಚೂರು ಇಂಟ್ರೆಸ್ಟ್ ಇಲ್ಲ ನನಗೆ. ನಿನಗೆ ಬೇಕಾ? ನೀನಾಗು.
ಏ ಕಳ್ಳ, ಬಾರ ಇಲ್ಲಿ ಬಾರೋ.
ಏನು
ಆ ನೋಡು ನೋಡು, ನಿನ್ ಕಣ್ಣಲ್ಲಿ ಸಂತೋಷದ ಕಣ್ಣೀರ್ ತುಂಬಿದೆ. ಇಲ್ಲ ಅಂತ ಹೇಳ್ಬೇಡ.
ಲೋ, <laughs> ಇದು ಬೆಂಗಳೂರಿನ ಧೂಳ್ ಕಣೋ ಇದು. ಲೋ, ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ. ನೀನು ನಾಳೆ ನಂತರ ದೊಡ್ಡವನಾಗೋವನು. ಈ ಹುಡುಗಿರಿದಾರಲ್ವಾ, ಅಷ್ಟು ಸುಲಭವಾಗಿ ಹುಡುಗರ್ನ ಒಪ್ಕೊಳ್ಳಲ್ಲ ಕಣೋ. ಏನು ಎತ್ತ ಎಷ್ಟು ಮಾಡಿಕ್ಕಿದ್ದಾರೆ ಅಂತ ಫಸ್ಟ್ ತಿಳ್ಕೊತಾರೆ ಕಣೋ, ಆಮೇಲೆ ಓಕೆ ಅಂತಾರೆ. ಅಲ್ಲ, ನನಗೇನೋ ಕಮ್ಮಿ.
ಸರಿ ಬಿಡು, ನಿಂಗೆ ಇಷ್ಟ ಇಲ್ಲ ಅಂದ್ರೆ ಈಗಲೇ ಓಡೋಗಿ ಹುಡುಗಿಗೆ ಹೇಳ್ತೀನಿ, ನಮ್ಮ ಅಣ್ಣಂಗೆ ಮದ್ವೆ ಅಂದ್ರೆ ವಾಮಿಂಟು, ನೀನ್ ಬೇರೆ ಯಾರನ್ನಾರ ನೋಡ್ಕೊ ಅಂತ. ಹೋಗ್ಲಾ?
ಏಯ್, ತಲೆ ಹೊಡಿತೀನಿ ನೋಡು. ಒಂದ್ ಏಟ್ ಕೊಟ್ರೆ ಭೂಮಿ ಒಳಗಡೆ ಹೋಗ್ತೀಯ. ನಿಂಗ್ಯಾಕೋ ಬೇಕು ಅದೆಲ್ಲ? ಅಲ್ಲಿ ದೊಡ್ಡವ್ರಂತ ಎಲ್ಲ ಕೂತಿದಾರಲ್ಲ, ಎಲ್ಲ ಅವ್ರು ನೋಡ್ಕೋತಾರೆ. ಅವ್ರಿಗೆ ಹೋಗಿ ಹೇಳು, ಗೊತ್ತಾಗತ್ತೆ.
ನೋ!
ಲೋ, ಏನೋ ಆಯ್ತು ನಿಂಗೆ? ಮಾತಾಡೋ, ಸಟುತ್ಕೊಂಡು ನಿಂತ್ಕೊಂಡಿದ್ಯಲ್ಲೋ.
ಏನಾದೆ ದೊಡ್ಡವ್ರ ಹತ್ರ ಹೇಳ್ಬೇಕು ಅಂತನ ಮೈ ಮೇಲಿರೋ ಬಟ್ಟೆ ಬಿಚ್ಚಿ ಬಾಸುಂಡೆ ಬರೋ ತರ ಹೊಡೆದು ಫ್ರೈ ಫ್ರೈ ಮಾಡಿ ಕಳಿಸ್ತಾರೆ. ನೀನು ಬೇಡ, ನಿನ್ ಹುಡುಗಿನೂ ಬೇಡ.
ಲೋ, ನೀನು ಅವಳ ಥರ ಬಿಟ್ಟು ಹೋಗ್ತದೇನೋ? ಹೋಗೋ ಹೋಗು. ದೋಸೆ ತೂತಾದಂಗೆ ಸಂಬಂಧ ಎಲ್ಲ ತೂತಾಗ್ತಿದೆ. ಏನೋ ಪಿಳಿ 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 ಅಂತ ನೋಡ್ತಾ ಇದ್ಯಾ? ಹೋಗೋ.
ಯಾರೋ ಯಾರೋ ಗೀಚಿ ಹೋದ ಈ ಹಾಳು ಹಣೆ ಬರಹ. ಏನಣ್ಣ, ಏನ್ ಆಟ ಆಡ್ತಿದ್ಯಾ? ಬೇಕು ಅಂದಾಗ ಬೇಕು, ಬೇಡ ಅಂದಾಗ ಬೇಡ. ನಾನೇನು ಮಾರ್ಕೆಟಲ್ಲಿ ಸಿಗೋ ಗೊಂಬೆ ಅನ್ಕೊಂಡಿದ್ದೀರಾ?
ಯಾಕೋ ಯಾಕೋ ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡ್ತಾ ಇದ್ಯಾ? ಮೊದಲು ಇವನ್ಗೆ ಯಾವ್ದಾದ್ರು ಟಿವಿ ಸೀರಿಯಲ್ ಸೇರಿಸ್ಬೇಕಪ್ಪ, ನನಗೆ ನೆಮ್ಮದಿನೇ ಇಲ್ಲ ಇವನಿಂದ.
ಸೇರಿಸ್ತ್ಯಾ? ಸೇರ್ಸು ಸೇರ್ಸು, ಮೊದ್ಲು ಕೆಲ್ಸ ಮಾಡೋಣ. ಆ ಮದ್ವೆ ವಿಷಯ ಬಿಟ್ಟಾಕೋಣ. ಒಪ್ಕೊಳ್ಳಿಲ್ಲ ಅಂದ್ರೆ ಏನಾಯ್ತು?
ಆ
ನಾವಿಬ್ರು ಹಿಂಗೆ ಹಾ ಹಿಂಗೆ ಇದ್ ಬಿಡೋಣ ಅಣ್ಣ.
ಥೂ, ನಿನ್ನ ಮದುವೆ ಆಗ್ದಿರಾ ಹಿಂಗೆ ಇದ್ಬಿಡೋಣ ಅಂತ್ಯಾ ನೀನು? ಪರ್ಕೆಲ್ ಹೊಡಿತಾಳ ಅವಳು.
ಆ ಹುಡುಗಿ ಗೊಂಬೆ ಗೊಂಬೆ ತರ ಇದ್ದಾಳೆ, ನೋಡಿದ್ಕೆ ತಪ್ಪು ತಿಳ್ಕೊಬೇಡ, ಹೋಗ್ಲಿ ಬಿಡು.
ಅವಳು ಹೋದ್ಲು ಬಿಡು, ಬಾ.
ಹಿಂಗೋಗಿ ಹೋಗಿ ಹೋಗಿ ಹೇಳ್ತೀನಿ. ಅಣ್ಣ ಡುಮ್ ಡುಮ್ ಪೇಪೆ ಡುಮ್ ಡುಮ್, ಇಲ್ಲಿ ಹತ್ರ ಬನ್ನಿ. ಡುಮ್ ಡುಮ್ ಪೇಪೆ ಡುಮ್ ಡುಮ್ ಪೇಪೆ, ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ ಆಯ್ತು ಈಗ ಬೇಗ ಬಾ. ಏಯ್ ಸೆಟ್ಟು ಇಲ್ಲ ಗಿಟ್ಟಿಲ್ಲ ನಿಮ್ದೆ. ಹಾ ಬಾಯಿ ಮುಚ್ಕೊಂಡು ಹೋಗೋ. ಹಾ ಅಷ್ಟೇ. ಏಯ್ ಮುಚ್ಚೋ ಮುಚ್ಚು, ನಾವು ಸೆಟ್ಟು ಇಲ್ಲ ಗಿಟ್ಟು ಇಲ್ಲ ಹೋಗ್. ಆ ಥರ ಅಷ್ಟೇ. ಜೋರಾಗಿ ಮಾತಾಡಿ. ಸರಿ ಸರ್. ಪುನೀತ್ ಸ್ವಲ್ಪ ಜೋರು ಮಾತಾಡಿ.
ಈ ಹುಡುಗಿರಿದಾರಲ್ವಾ, ಹುಡುಗರು ಈ ಹುಡುಗಿರ
ಅಷ್ಟು ಸುಲಭವಾಗಿ ಹುಡುಗರನ್ನ ಒಪ್ಕೊಳ್ಳೋದಿಲ್ಲ ಕಣೋ.
ಈ ಹುಡುಗಿರಿದಾರಲ್ವಾ, ಅಷ್ಟು ಸುಲಭವಾಗಿ ಹುಡುಗರ್ನ ಒಪ್ಕೊಳ್ಳಲ್ಲ ಕಣಲೋ.
ಹಾ ಹಾ ಅಲ್ಲಿ ಅಷ್ಟು ಮಾತ್ರ ಹೇಳಿ.
ಈ ಹುಡುಗಿರಿದಾರಲ್ಲ,
ಹಾ ಈ ಹುಡುಗಿರಿದಾರಲ್ಲ,
ಈ ಹುಡುಗಿರಿದ ಅಷ್ಟು ಸುಲಭವಾಗಿ ಹುಡುಗರ್ನ ಒಪ್ಕೊಳ್ಳಲ್ಲ ಕಣೋ.
ಅಲ್ಲಿಂದ ವೇರಿಯೇಷನ್ ತಗೊಳ್ಳಿ. ಈ ಹುಡುಗಿರಿ ಈ ಹುಡುಗಿರಿದಾರಲ್ಲ, ಅಷ್ಟು ಸುಲಭವಾಗಿ ಹುಡುಗರನ್ನ ಒಪ್ಕೊಳ್ಳೋದಿಲ್ಲ ಕಣ, ಅಂದ್ರೆ ಸಾಹಸ ಬಿಟ್ಬಿಡು ಅಂತ. ಆಕ್ಷನ್.
ಈ ಹುಡುಗಿರಿದ
ಏನು ಎತ್ತ ಎಷ್ಟು ಎಷ್ಟು ಮಾಡಿಟ್ಟಿದ್ದಾರೆ ಅಂತೆಲ್ಲ ತಿಳ್ಕೊಂಡು ಆಮೇಲೆ ಓಕೆ ಅಂತಾರೆ. ಏನು ಎತ್ತ ಏನು ಎತ್ತ ಒಂದೇ ತಗೊಳ್ಳಿ.
ಏನು ಎತ್ತ
ಏನು ಎತ್ತ ಎಷ್ಟು ಮಾಡಿ ಅಂತೆಲ್ಲ ತಿಳ್ಕೊಂಡು,
ಏನು ಎತ್ತ ಎಷ್ಟ್ ಮಾಡಿಟ್ಟಿದ್ದಾರೆ ಅಂತ ತಿಳ್ಕೊತಾರೆ ಅಂತೆಲ್ಲ ತಿಳ್ಕೊಂಡು
ಹಾ ಅಂತೆಲ್ಲ ತಿಳ್ಕೊಂಡು ಆಮೇಲೆ ಓಕೆ ಅಂತಾರೆ. ಆಮೇಲೆ ಓಕೆ ಅಂತಾರೆ.
ಏನು ಎತ್ತ ಎಷ್ಟು ಮಾಡೋರಂತ ತಿಳ್ಕೊಂಡು
ತಿಳ್ಕೊಂಡು ಆಮೇಲೆ ಓಕೆ ಅಂತಾರೆ.
ಏನು ಎತ್ತ
ಎಷ್ಟು ಮಾಡಿಟ್ಟಿದ್ದಾರೆ ಆಸ್ತಿ,
ಏನು ಎತ್ತ ಎಷ್ಟು ಮಾಡಿಕ್ಕಿದ್ದಾರೆ,
ಅದಂಗೆ ಏನು ಎತ್ತ
ಏನು ಎತ್ತ ಎಷ್ಟು ಮಾಡಿ ಮಾಡಿಕ್ಕಿದ್ದಾರೆ ಮಾಡಿಟ್ಟಿದ್ದಾರೆ ಏನು ಎತ್ತ ಎಷ್ಟು ಮಾಡಿಟ್ಟಿದ್ದಾರೆ ಅಂತ ತಿಳ್ಕೊತಾರೆ ಫಸ್ಟ್ ಅವರು.
ಹಾ ಎಷ್ಟು ಮಾಡಿಟ್ಟಿದ್ದಾರೆ. ಹ್ಮ್ ಆಮೇಲೆ ಓಕೆ ಅಂತಾರೆ.
ಆಮೇಲೆ ಓಕೆ ಅಂತಾರೆ ಅವರು.
ಹಾ ಅಲ್ಲ ಕಣೋ ನನಗೇನೋ ಕಮ್ಮಿ ಆಗಿದೆ.
ಅಲ್ಲ ಕಣೋ ಅಲ್ಲ ಕಣೋ ನನಗೇನೋ ಕಮ್ಮಿ ಆಗಿದೆ,
ಅಲ್ಲ ಕಣೋ, ಹಾ ಅದು ಹೆಂಗೆ ಹೇಳ್ಬೇಕು ಗೊತ್ತಾ, ಡೈಲಾಗ್ ಥರ ಹೇಳ್ಬೇಡ. ಅಲ್ಲ ಕಣೋ ನಂಗೇನೋ ಕಮ್ಮಿ, ಅಲ್ಲ ಕಣೋ ನನಗೇನೋ ಕಮ್ಮಿ ಆಗಿದೆ,
ಅಲ್ಲ ಕಣೋ, ನನಗೇನು ಕಮ್ಮಿ
ಅಲ್ಲ ಕಣೋ ನನಗೇನೋ ಕಮ್ಮಿ ಆಗಿದೆ,
ನನಗೇನೋ ಕಮ್ಮಿ ಆಗಿದೆ ಅದಲ್ಲ, ನನಗೇನೋ ಕಮ್ಮಿ ಆಗಿದೆ.
ಅಲ್ಲ ಕಣೋ ನನಗೇನೋ ಕಮ್ಮಿ ಆಗಿದೆ,
ಹಾ ಆ ಎಕ್ಸ್ಪ್ರೆಷನ್ ವಾಯ್ಸ್ ನನಗೆ ನೀವು ಹೇಳ್ತಾ ಇರೋದು ನನಗೇನೋ ಕಮ್ಮಿ ಆಗಿದೆ ಅದಲ್ಲ, ನನಗೇನೋ ಕಮ್ಮಿ ಆಗಿದೆ.
ಅಲ್ಲ ಕಣೋ, ನನಗೇನು ಕಮ್ಮಿ ಆಗಿದೆ,
ನನಗೇನೋ ಕಮ್ಮಿ ಆಗಿದೆ,
ಹಾ ಆ ಥರ ಅಂದ್ರೆ ಹುಡುಗಿರು ಬೇಡ ಅಂತಾರಲ್ಲ, ಏನ್ ಕಮ್ಮಿ ಆಗಿದೆ ಅಂತ. ಅಲ್ಲ ಕಣೋ ನನಗೇನೋ ಕಮ್ಮಿ ಆಗಿದೆ,
ಅಲ್ಲ ಕಣೋ ನನಗೇನೋ ಕಮ್ಮಿ ಆಗಿದೆ,
ನನಗೆ ಅಲ್ಲ ವಾಯ್ಸ್ ಥ್ರೋ ಮಾಡ್ಬೇಡಿ, ನನಗೇನೋ ಕಮ್ಮಿ ಆಗಿದೆ.
ಏನೋ ಕಮ್ಮಿ ಆಗಿದೆ.
ನನಗೇನೋ ಕಮ್ಮಿ ಆಗಿದೆ
ಹಾ ಅದು ಒಳಗಡೆಯಿಂದ ವಾಯ್ಸ್.
ಅಲ್ಲ ಕಣೋ, ನನಗೇನೋ ಕಮ್ಮಿ.
ರೆಡಿ ಸರ್ ಅಷ್ಟೇ. ಏನು ಏನು ಎತ್ತ ಅಂತ
ತಿಳ್ಕೊತಾರೆ ಫಸ್ಟ್ ಅವರು.
ಆಮೇಲೆ ಓಕೆ ಅಂತಾರೆ. ಅಲ್ಲ ಕಣೋ ನಂಗೇನೋ ಕಮ್ಮಿ ಆಗಿದೆ ಅದು.
ಆಮೇಲೆ ಓಕೆ.
ಹಾ ಆ್ಯಕ್ಷನ್. ಏನು ಎತ್ತ ಏನು ಎತ್ತ ಎಷ್ಟು ಮಾಡಿಟ್ಟಿದ್ದಾನೆ.
ಏನು ಎತ್ತ
ಆ್ಯಕ್ಷನ್.
ಏನು ಎತ್ತ ಎಷ್ಟು ಮಾಡಿಕ್ಕಿದ್ದಾರೆ ಅಂತ ಫಸ್ಟ್ ತಿಳ್ಕೊಳ್ತಾರೆ ಕಣೋ ಅವರು. ಆಮೇಲೆ ಆಮೇಲೆ ಓಕೆ ಅಂತ.
ಓಕೆ ಅಂತಾರೆ. ಹ್ಞೂ ಆ್ಯಕ್ಷನ್. ಹಾ ಆ ಹುಡುಗಿಗೆ ಹೇಳ್ತೀನಿ, ಹಿಂಗೆ ಕೈ ಇರಬೇಕು, ಹಿಂಗೆ ಓಡೋ ಥರ.
ಆ ಹುಡುಗಗೆ ಹೇಳ್ ಹುಡುಗಿಗೆ ಆ ಹುಡುಗಿಗೆ ಹೇಳ್ತೀನಿ.
ಪುಟ ನವಿ ಇದು ಹಿಂಗಿರ್ಬೇಕು ನೋಡು. ಹಾ ಓಡೋಗೋ ಥರ. ಓಡೋಗೋದು ಹೆಂಗೆ ಒಂದ್ಸರಿ ಓಡೋಗೋ ಟ್ರೈ ಮಾಡು. ಹಾ ಆ ಥರ. ಹಾ ಹೆಂಗ್ ಗೊತ್ತಾ ಪುನೀತ, ಹಿಂಗ್ ಮಾಡು. ಸರಿ ಬಿಡೋಣ, ನಿನಗೆ ಇಷ್ಟ ಇಲ್ಲ ಅಂದ್ರೆ ನೋಡ ಈಗ್ಲೇ ಓಡೋಗಿ ಆ ಹುಡುಗಿಗೆ ಆ ಹುಡುಗಿಗೆ ಆ ಹೇಳ್ತೀನಿ, ಏ ನೀನ್ ಬೇರೆ ಯಾರನ್ನಾದ್ರೂ ನೋಡ್ಕೋ, ನಮ್ಮಣ್ಣ ಮದ್ವೆ ಅಂದ್ರೇನೆ ವಾಮಿಟ್ ಮಾಡ್ಕೋತಾನೆ ಅಂತ. ಹೋಗ್ಲಾ ಅನ್ನು. ಹಾ ಇವಾಗ ಈ ಕಳ್ಳ ಅಲ್ಲಿಂದ ಬಗ್ಗೆ ಹೇಳಿ, ಈ ಕಳ್ಳ ನನಗೆ ನನಗೆ ಹೇಳು.
ಏ ಕಳ್ಳ ಏ ಕಳ್ಳ,
ಆ ಈ ಕಡೆ ಪುಟ ಹೆಂಗ್ ಗೊತ್ತದು, ಬನ್ನಿ ಇಲ್ಲಿ ನೀವು ಹೆಂಗ್ ಗೊತ್ತಾ? ಏ ಕಳ್ಳ ಬೈಲಿ ಬೈಲಿ ಬಾರ ಇಲ್ಲಿ ಬನ್ನಿ, ಹತ್ರ ಬನ್ನಿ. ಏನೋ ಹಾ ಈ ಕಣ್ಣಲ್ಲಿ ಅದು ತಗೊಳ್ಳಿ. ಹಾ ಸರ್ ಅಷ್ಟೇ ಅಷ್ಟೇ ತಗೊಳ್ಳಿ ಇವಾಗ. ಏಯ್ ಏಯ್ ಕಳ್ಳ ಅಂತ ಹಿಂಗ್ ನೋಡು, ಬೈಲಿ ಬೈಲಿ ಬಾರೋ.
ಏ ಕಳ್ಳ, ಬೈಲಿ ಬೈಲಿ ಬಾರೋ.
ಏನೋ ಹಾ ಅಷ್ಟೇ ರೆಡಿ, ಅಷ್ಟೇ.
ನಲ್ಲಿ ಸಂತೋಷ ತುಂಬಿದೆ. ಇಲ್ಲ
ಸಂತೋಷದ ಕಣ್ಣೀರು ತುಂಬಿದೆ. ರೆಡಿ ರೆಡಿ ನೋಡ್ತಾ ಇರು. ಆಕ್ಷನ್
ನೋಡು.
ಆಕ್ಷನ್
ಇದು ಬೆಂಗಳೂರಿ ಲೋ
ಅಲ್ಲ ಲೋ ಆ ಥರ ನೋಡ್ತಾ ಇರಿ. ಆಕ್ಷನ್.
ಲೋ <laughs> ಇದು ಬೆಂಗಳೂರಿನ.
ಲೋ ನಿನಗೊಂದು ಮಾತು ಹೇಳ್ತೀನಿ, ಯಾಕೆಂದ್ರೆ ನೀನು ಮುಂದಕ್ಕೆ ದೊಡ್ಡವನಾಗೋ ನಂತರ ದೊಡ್ಡವನಾಗೋನು ಹಂಗೆ ಹೇಳಿ. ಲೋ ನಿನ್ಗೊಂದು ಮಾತು ಹೇಳ್ತೀನಿ ಕೇಳಿಸ್ಕೊ,
ಲೋ, ನೀನೊಂದು ಮಾತು ಹೇಳ್ತೀನಿ ಕೇಳಿಸ್ಕೊ. ನೀನು ಮುಂದಕ್ಕೆ ದೊಡ್ಡವನಾಗೋನು,
ಯಾಕೆಂದ್ರೆ ಮುಂದಕ್ಕೆ ನಂತರ ನೀನು ಮುಂದಕ್ಕೆ ದೊಡ್ಡವನಾಗೋನು.
ಯಾಕಂದ್ರೆ ನೀನು ನಂತರ ಮುಂದಕ್ಕೆ ದೊಡ್ಡವನಾಗೋನು.
ಈ ಹುಡುಗಿರಿದಾರಲ್ಲ, ಅಷ್ಟು ಸುಲಭವಾಗಿ ಹುಡುಗರನ್ನ ಒಪ್ಪಲ್ಲ ಕಣ.
ಈ ಹುಡುಗಿರಿದಾರಲ್ಲ, ಆ ಸುಲಭವಾಗಿ ಹುಡುಗಿರ್ನ ಒಪ್ಪ ಹುಡುಗರ್ನ ಒಪ್ಪಲ್ಲ.
ಹಾ
ಈ ಹುಡುಗಿರಿದಾರಲ್ಲ, ಆ ಸುಲಭವಾಗಿ ಹುಡುಗರ್ನ ಒಪ್ಪಲ್ಲ.
ಅಷ್ಟ್ ಅದು ವೇರಿಯೇಷನ್ ಹೆಂಗ್ ಗೊತ್ತಲ್ಲ, ಅಷ್ಟು ಸುಲಭವಾಗಿ ಹುಡುಗರನ್ನ ಒಪ್ಪಲ್ಲ ಕಣೋ.
ಈ ಹುಡುಗಿರಿದಾರಲ್ವಾ, ಆ ಸುಲಭವಾಗಿ ಹುಡುಗರ್ನ ಒಪ್ಪಲ್ಲ ಕಣೋ.
ಅಷ್ಟು ಸುಲಭವಾಗಿ ಅಂದಾಗ ಒಂಚೂರು ಈ ವೇರಿಯೇಷನ್, ಅಷ್ಟು ಸುಲಭವಾಗಿ ಹುಡುಗರನ್ನ ಒಪ್ಪಲ್ಲ, ನೋವಿರುತ್ತೆ.
ಅಷ್ಟು ಸುಲಭವಾಗಿ
ಅಷ್ಟು ಸುಲಭವಾಗಿ ಇದು ರ್ಯಾಶ್ ಆಗಿಲ್ವ, ಅಷ್ಟು ಸುಲಭವಾಗಿ ಹುಡುಗರನ್ನ ಒಪ್ಪಲ್ಲ ಕಣೋ,
ಅಷ್ಟು ಸುಲಭವಾಗಿ ಹುಡುಗ ಹುಡುಗ
ಹುಡುಗರನ್ನ. ಹಾ
ಅಷ್ಟು ಸುಲಭವಾಗಿ ಹುಡುಗರ್ನ ಒಪ್ಪಲ್ಲ ಕಣೋ.
ಹಾ ಅಂದ್ರೆ ಹೇಳುವಾಗ ಫೀಲಿಂಗ್ ಇರುತ್ತೆ, ಭಾವನೆ. ಅಷ್ಟು ಸುಲಭವಾಗಿ ಹುಡುಗರನ್ನ ಒಪ್ಪಲ್ಲ ಕಣೋ.
ಅಷ್ಟು ಸುಲಭವಾಗಿ ಹುಡುಗರ್ನ ಒಪ್ಪಲ್ಲ ಕಣೋ.
ಹಾ
ಆಗೋನು ಈ ಹುಡುಗಿರೆಲ್ಲ ಸುಲಭವಾಗಿ.
ಈ ಹುಡುಗಿರಿದಾರಲ್ಲ, ಅಷ್ಟು ಸುಲಭವಾಗಿ ಹುಡುಗರನ್ನ ಒಪ್ಪಲ್ಲ ಕಣೋ.
ಸರಿ ಬಿಡೋಣ, ನಿನ್ಗಿಷ್ಟ ಇಲ್ಲ ಅಂದ್ರೆ ಈಗ್ಲೇ
ನಿನಗೆ ಇಷ್ಟ ಇಲ್ಲ ಅಂದ್ರೆ ಈಗ್ಲೇ ಅಲ್ಲ, ಈಗ್ಲೇ ತಗೋಬೇಡ, ಈಗ್ಲೇ ಈಗ್ಲೇ ಓಡೋಗಿ.
ಈಗ್ಲೇ ಓಡೋಗಿ
ಹಾ ಅಲ್ಲಿಂದನೇ ಮಾತಾಡು. ಆ ಹುಡುಗಿಗೆ ಹೋಗಿ, ಆಹಾ ಕುತ್ತಿಗೆಯಲ್ಲೇ ಮಾತಾಡು, ಕೈಯಿಂದ ಮಾಡ್ತಾರೆ.
ಆ ಹುಡ್ಗಿಗ್ ಹೋಗಿ ಹೇಳ್ತೀನಿ.
ಆ ಹುಡುಗಿಗೆ ಹೋಗಿ ನಮ್ಮ ಅಣ್ಣನ್ಗೆ, ನಮ್ಮಣ್ಣ ನಮ್ಮಣ್ಣ ಅಲ್ಲ, ನೀನ್ ಬೇರೆ ಯಾರನ್ನಾದ್ರೂ ನೋಡ್ಕೋ,
ಆ ಹುಡ್ಗಿಗ್ ಹೋಗಿ ನೀನ್ ಬೇರೆ ಯಾರನ್ನಾರ ನೋಡ್ಕೊ, ನಮ್ಮ ಅಣ್ಣಂಗೆ ಮದ್ವೆ,
ನಮ್ಮಣ್ಣ ಮ ನಮ್ಮ ನಾ ನಮ್ಮಣ್ಣ ಮದುವೆ ಅಂದ್ರೆ ವಾಮಿಟ್ ಮಾಡ್ಕೋತಾನೆ ಅಂತ ಹೇಳ್ತೀನಿ.
ನಮ್ಮ ಅಣ್ಣ ಮದ್ವೆ ಅಂದ್ರೆ ವಾಮಿಟ್ ಮಾಡ್ಕೊಂತೀನಿ, ವಾಮಿಟ್ ಮಾಡ್ಕೊಂತಾನೆ ಅಂತ ಹೇಳ್ತೀನಿ ಹೇಳ್ತೀನಿ ಹೋಗ್ಲಾ?
ಮಾಡ್ಕೋತಾನೆ ಹಾ ಹೇಳ್ತೀನಿ, ಹೋಗ್ಲಾ? ಹಾ ಆ ಥರ ಅಷ್ಟೇ. ಹ್ಮ್
ಓಡೋಗಿ ಹುಡ್ಗಿಗೆ ಹೇಳ್ತೀನಿ.
ಕೈಯಿಂದಲ್ಲ, ಹುಡುಗಿಗೆ ಹೇಳ್ತೀನಿ, ನೀನ್ ಬೇರೆ ಏನಾದ್ರು ಮದುವೆ ಮಾಡ್ಕೋ, ರೆಡಿ, ಹೋಗ್ಲಿ ಬಿಡು, ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ಆಕ್ಷನ್.
ಫಸ್ಟ್ ಇದೇನು? ಹೋಗ್ಲಿ ಬಿಡು, ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ಈಗ್ಲೇ ಓಡೋಗಿ ಹುಡ್ಗಿಗೆ ಹೇಳ್ತೀನಿ, ಅವು ಬೇರೆ ಯಾರನ್ನಾರ ನೋಡ್ಕೋ ಅಂತ.
ನೀನ್ ಬೇರೆ ಯಾರನ್ನಾದ್ರೂ ನೋಡ್ಕೊ, ನಮ್ಮಣ್ಣ ಮದುವೆ ಅಂದ್ರೆ ವಾಮಿಟ್ ಮಾಡ್ಕೋತಾನೆ ಅಂತ.
ಸರಿ ಬಿಡು, ನಿಂಗೆ ಇಷ್ಟ ಇಲ್ಲ ಅಂದ್ರೆ ಆಕ್ಷನ್.
ಸರಿ ಬಿಡು, ನಿಂಗೆ.
ಏಯ್ ತಲೆ ಹೊಡಿತೀನಿ ಹಂಗೆ ಇಲ್ಲಿಂದ.
ಏಯ್ ತಲೆಗೊಡಿತೀನಿ,
ಆ ಕಾಲು ಹಿಂಗ ಅನ್ನಿ ಸುಮ್ಮನೆ ತಮಾಷೆಗೆ.
ಏಯ್ ತಲೆಗೊಡಿತೀನಿ,
ಹಂಗಲ್ಲ, ಹಿಂಗ್ ಬರ್ಬೇಕದು. ನೀವು ಚಿಕ್ಕ ಹುಡುಗ್ರ ತರ ಕಾಣ್ಬೇಕು.
ಕಾಲಿಂದ ಬರ್ಬೇಕು.
ಹಿಂಗೆ ಹಿಂಗ್ ಮಾಡ್ತಾರಲ್ಲ ಜೋಕ್ ಜೋಕು ಹಾ ಅಂತ ಹಿಂಗ್ ಹೋಗ್ಬೇಕು ಅವನ ಹತ್ರ.
ಏಯ್ ತಲೆಗೊಡಿತೀನಿ,
ಹಿಂಗೆ ಈ ಬೆಂಡ್ ಬರ್ಬೇಕು ಚಿಕ್ಕ ಚಿಕ್ಕ ಹುಡುಗ್ರ ತರ. ನೀವು ಅಲ್ಲಿ ಕನ್ಸ್ಟ್ರಕ್ಷನ್, ಇಲ್ಲಿ ನಂತರ ನಾನೇನು ಚಿಕ್ಕ ಹುಡುಗಿ ತರ ಬರ್ತಿದ್ದೀನಿ ಹಂಗೆ. ಏಯ್ ತಲೆ ಹೊಡಿತೀನಿ ನೋಡು, ತಲೆ ಹೊಡಿತೀನಿ ನೋಡು ಅಷ್ಟೇ ಅಂತ ನಿಂತ.
ಏಯ್ ತಲೆಗೊಡಿತೀನಿ, ಏಯ್ ತಲೆಗೊಡಿತೀನಿ ನೋಡು.
ಹಾ ಅಷ್ಟೇ. ಅದು ಕೊಟ್ ಏಯ್ ತಲೆ ಹೊಡಿತೀನಿ ನೋಡು. ರೆಡಿ ರೆಡಿ ಕೂತಿದಾರಲ್ಲ,
ಏಯ್ ಅಲ್ಲಿ ದೊಡ್ಡವರು ಅಂತ ಕುತ್ಕೊಂಡಿದಾರಲ್ಲ, ಎಲ್ಲ ಅವ್ರು ನೋಡ್ಕೋತಾರೆ.
ಹಾ ಎಲ್ಲ ಅವ್ರು ನೋಡ್ಕೋತಾರೆ. ಸಮಾಧಾನವಾಗಿ ಹೇಳಿ
ಅಲ್ಲಿ ದೊಡ್ಡವ್ರು ಅಂತ ಕುತ್ಕೊಂಡಿದಾರಲ್ಲ,
ಅದನ್ನ. ಹಂಗಲ್ಲ, ಅಲ್ಲಿ ದೊಡ್ಡವರು ಅಂತ ಕೂತಿದಾರಲ್ಲ, ಇದಲ್ಲ, ಅಲ್ಲಿ ದೊಡ್ಡವರು ಅಂತ ಕೂತಿದಾರಲ್ಲ, ಆ ನಗ್ತಾ ಹೇಳಿ, ಕಿಂಡಲ್ ಮಾಡಿ.
ಅಲ್ಲಿ ದೊಡ್ಡವರು ಅಂತ ಕೂತಿದಾರಲ್ಲ, ಅಲ್ಲಿ ದೊಡ್ಡವರು ಅಂತ ಕುತ್ಕೊಂಡಿದಾರಲ್ಲ,
ಅಲ್ಲಿ ದೊಡ್ಡ ಅದಲ್ಲ ವಾಯ್ಸು ನೋಡಿ, ಎರಡಿದೆ. ಅಲ್ಲಿ ದೊಡ್ಡವರು ಅಂತ ಕೂತಿದಾರಲ್ಲ, ಅದಲ್ಲ, ಅಲ್ಲಿ ದೊಡ್ಡವರು ಅಂತ ಕೂತಿದಾರಲ್ಲ, ಎಲ್ಲ ನೋಡ್ಕೋತಾರೆ. ನೀವು ಮುಟ್ಕೊಂಡಿರೋ ಅನ್ನೋದ್ರ. ಅಲ್ಲಿ ದೊಡ್ಡವರು ಅಂತ ಕೂತು ಕೂತ್ಕೊ ಕೂತಿದಾರಲ್ಲ, ನಗ್ತಾ ಹೇಳಿ.
ಅಲ್ಲಿ ದೊಡ್ಡವ್ರು ಅಂತ ಕುತ್ಕೊಂಡು ಅಲ್ಲಿ ದೊಡ್ಡವರು ಕೂತ್ ದೊಡ್ಡವ್ರ ತರ ಕೂತಿದಾರಲ್ಲ,
ಹಾ ವಾಯ್ಸ್ ಚೇಂಜ್ ಮಾಡಿ. ಅಲ್ಲಿ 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 ಸ್ವಲ್ಪ ಕಿಂಡಲ್ ಮಾಡಿ. ಅಲ್ಲಿ ದೊಡ್ಡ ದೊಡ್ಡವರು ಅಂತ ಕೂತಿದಾರಲ್ಲ,
ಅಲ್ಲಿ ದೊಡ್ಡವ್ರು ದೊಡ್ಡವ್ರಂತ ಅಲ್ಲಿ ದೊಡ್ಡವ್ರಂತ ಕೂತಿದಾರಲ್ಲ, ಅವರೆಲ್ಲ ನೋಡ್ಕೋತಾರೆ.
ಅವರೆಲ್ಲ ನೋಡ್ ಕಿಂಡಲ್ ಮಾಡಿ, ಅವರೆಲ್ಲ ನೋಡ್ಕೋತಾರೆ.
ಅಲ್ಲಿ ದೊಡ್ಡವರೆಲ್ಲ ದೊಡ್ಡವ್ರ ತರ ಅಲ್ಲಿ ದೊಡ್ಡವ್ರು ಅಂತ ಕೂತಿದಾರಲ್ಲ, ಅವರೆಲ್ಲ ನೋಡ್ಕೋತಾರೆ.
ದೊಡ್ಡವರು ಅಂತ ಕೂತಿದಾರಲ್ಲ, ಅವರೆಲ್ಲ ನೋಡ್ಕೋತಾರೆ. ಅದು ನಗ್ತಾ ಹೇಳಿ, ಕಿಂಡಲ್ ಮಾಡಿ. ಅವರೆಲ್ಲ ನೋಡ್ಕೋತಾರಪ್ಪ, ನೀನ್ ಯಾಕಪ್ಪ ಟೆನ್ಷನ್ ತಗೋತಿದ್ಯಾ ಅನ್ನೋ ತರ.
ಅಲ್ಲಿ ದೊಡ್ಡವ್ರಂತ ಕೂತಿದಾರಲ್ಲ, ಎಲ್ಲ ಅವ್ರು ನೋಡ್ಕೋತಾರೆ,
ಅವರೆಲ್ಲ ನಗ್ತಾ ಹೇಳಿ, ಅವರೆಲ್ಲ ನೋಡ್ಕೋತಾರೆ.
ಅವರೆಲ್ಲ ನೋಡ್ಕೋತಾರೆ.
ಹಾ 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 ಅನ್ನಿ, ಹಾ ಆ ಥರ ಸ್ವಲ್ಪ ರೇ ಈ ಥರ ಸೀನ್ ನಿಮ್ಗೆ ಹುಡುಗಿರ್ ಜೊತೆ ದೊಡ್ಡ ಹಾ
ಹಾ ಹೇಳಪ್ಪ, ಗೊತ್ತಾಗತ್ತೆ.
ನೋ,
ಇನ್ನು ನೋ ಅಂದ ತಕ್ಷಣ ಅದನ್ನ ರಿಯಾಕ್ಷನ್. ಹಾ ಅಷ್ಟೇ. ಹಾ ಇವನಿಗೆ ಏನಾಯ್ತಲ್ಲ, ರೆಡಿ. ಹಾ ಏನಾಯ್ತು ನಿನ್ಗೆ? ಹಾ ಏನಾಯ್ತು ನಿನ್ಗೆ? ಹಾ ಮೇಲೆ ಕೆಳಗಡೆ ಹಾ ಹಿಂಗನ್ಬೇಡಿ.
ಹಾ ಏನೋ ಆಯ್ತು, ಏನಾಯ್ತು ನಿನ್ಗೆ?
ಹಾ ಏನಾಯ್ತು ನಿಂಗೆ?
ಹಾ ಏನೋ ಆಯ್ತು ನಿನ್ಗೆ?
ಲೋ ಮಾತಾಡೋ.
ಲೋ ಮಾತಾಡೋ.
ಅಯ್ಯೋ ಸೆಟತ್ಕೊಂಡು ನಿಂತಿದ್ದಾನಲ್ಲಪ್ಪ.
ಅಯ್ಯೋ ಸಟ್ಟತ್ಕೊಂಡು ನಿಂತ್ಕೊಂಡಿದ್ದಾನಲ್ಲಪ್ಪ ಇವನು.
ಹಾ ಲೋ ಮಾತಾಡೋ, ಏನಾಯ್ತು ನಿನ್ಗೆ?
ಲೋ ಮಾತಾಡೋ, ಏನೋ ಆಯ್ತು ನಿನಗೆ?
ಸೆಟತ್ಕೊಂಡು ನಿಂತ.
ಸಟ್ಟತ್ಕೊಂಡು ನಿಂತ್ಕೊಂಡಿದ್ಯಲ್ಲೋ.
ಹಾ ಅಷ್ಟ ಹಿಂಗೆ ನಿಮ್ದು. ಅಯ್ಯೋ ಸೆಟತ್ಕೊಂಡು ನಿಂತಿದ್ದಾನಲ್ಲಪ್ಪ.
ಲೋ ಏನೋ ಆಯ್ತು ನಿನಗೆ?
ಅಲೋ ಏನಾಯ್ತು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ. ಲೋ ಏನಾಯ್ತು ಮಾತಾಡೋ, ಸೆಟತ್ಕೊಂಡು ನಿಂತಾನಲ್ಲ.
ಲೋ ಏನೋ ಆಯ್ತು ನಿನಗೆ? ಅಯ್ಯೋ ಮಾತಾಡೋ, ಸಟ್ಟತ್ಕೊಂಡು ನಿಂತ್ಕೊಂಡಿದ್ಯಲ್ಲೋ.
ಹಾ ರೆಡಿ. ರೋಲಿಂಗ್. ಲೋ ಏನಾಯ್ತು ನಿಂಗೆ? ಆಕ್ಷನ್.
ಲೋ ಏನೋ ಆಯ್ತು ನಿಂಗೆ? ಮಾತಾಡೋ, ಸಟ್ಟತ್ಕೊಂಡು ನಿಂತ್ಕೊಂಡಿದ್ಯಲ್ಲೋ.
ಬಾಸುಂಡೆ ಬಾಸುಂಡೆ ಕೊಟ್ಟು ಕಳಿಸ್ತಾರಣ್ಣ.
ಬಾಸುಂಡೆ ಕೊಟ್ಟು ಕಳಿಸ್ತಾರಣ್ಣ. ಹಾ ಆ ಥರ. ಏನ್ ಹೇಳಿದೆ?
ಏನ್ ಹೇಳ್ದೆ?
ದೊಡ್ಡವ್ರ ಹತ್ರ ಹೇಳ್ಬೇಕು ಅಂತನಾ?
ದೊಡ್ಡೋರ ಹತ್ರ ಹೇಳ್ಬೇಕು ಅಂತನ.
ಮೈ ಮೇಲೆ ಬಟ್ಟೆ ಬಿಚ್ಚಿ ಬಾಸುಂಡೆ ಕೊಟ್ಟು ಕಳಿಸ್ತಾರೆ.
ಬಟ್ಟೆ ಬಿಚ್ಚಿ, ಮೈ ಮೇಲಿರೋ ಬಟ್ಟೆ ಬಿಚ್ಚಿ ಬಾಸುಂಡೆ ಬರ್ಸಿ, ಬಾಸುಂಡೆ ಕೊಟ್ಟು ಕಳಿಸ್, ಬಾಸುಂಡೆ ಕೊಟ್ಟು ಕಳಿಸ್ತಾರೆ.
ಬಾಸುಂಡೆ ಕಳಿಸ್ತಾರೆ. ಆ ಬಾಸುಂಡೆ ಬರೋ ತರ ಹೊಡೆದು
ಬಾಸುಂಡೆ ಬರೋ ತರ ಹೊಡೆದು ಸರಿ ಮಾಡಿ ಕಳಿಸ್ತಾರೆ, ಫ್ರೈ ಮಾಡಿ ಕಳಿಸ್ತಾರೆ.
ಫ್ರೈ ಮಾಡಿ ಕಳಿಸ್ತಾರೆ. ಫ್ರೈ ಫ್ರೈ ಮಾಡಿ. ನೀನು ಬೇಡ ಇದೆ, ಆ ನೀನು ಬೇಡ, ನಿನ್ನ ಹುಡುಗಿನೂ ಬೇಡ.
ನೀನು.
ಕೊರ್ಗಿ ನೀನು.
ಲೋ ನೀನು ಅವಳ ಥರ ಬಿಟ್ಟು
ನೀನು ಅವಳ ಥರ ನೀನು ಅವಳ ಥರ ತಗೋಬೇಡಿ, ನೀನು ಅವಳ ಥರ ಬಿಟ್ಟು ಹೋಗ್ತೀಯ. ಇದಲ್ಲ, ನೀನು ಅವಳ ಥರ ಬಿಟ್ಟು ಹೋಗ್ತೀಯೇನೋ,
ಲೋ ನೀನು ಅವಳ ಥರ ಬಿಟ್ಟು ಹೋಗ್ತೀನೋ,
ಹೋಗೋ ಹೋಗು. ಹಾಂ ಕರೆಕ್ಟ್.
ಲೋ ನೀನು ಅವಳ ಥರ ಬಿಟ್ಟು ಹೋಗ್ತೀನೋ, ಹೋಗೋ ಹೋಗು. ದೋಸೆ ತೂತಾದಂಗೆ ಸಂಬಂಧಗಳೆಲ್ಲ ತೂತಾಗ್ತಿದೆ.
ಸಂಬಂಧಗಳು ಅದು ಆ ವಾಯ್ಸಲ್ಲಿ ಚೆನ್ನಾಗಿರಲ್ಲ ಆ್ಯಕ್ಟಿಂಗ್ ಮಾಡೋದು. ದೋಸೆ ತೂತಾದಂಗೆ ಸಂಬಂಧಗಳೆಲ್ಲ ತೂತಾಗ್ತಿವೆ.
ದೋಸೆ ತೂತ
ಬೇಕು ಅಂದಾಗ ಬೇಕು, ಬೇಡ ಅಂದಾಗ ಬೇಡ.
ಬೇಕು ಬೇಕು ಅಂದಾಗ ಬೇಕು, ಬೇಡ ಅಂದಾಗ ಬೇಡ.
ನಾನೇನು ಮಾರ್ಕೆಟಲ್ಲಿ ಸಿಗೋ ನಾನೇನು ಮಾರ್ಕೆಟಲ್ಲಿ ಸಿಗೋ ಆಟದ ಗೊಂಬೆನಾ?
ನಾನೇನ್ ನಾನೇನ್ ಮಾರ್ಕೆಟ್ ಸಿಗೋ ಆಟದ ಗೊಂಬೆನಾ?
ಅಯ್ಯೋ ಆಟದ ಗೊಂಬೆನಾ?
ಆಟದ ಗೊಂಬೆನಾ? ಮಾತಾಡ್ತಿದ್ಯಣ್ಣ?
ಬೇಕು ಅಂದಾಗ ಬೇಕು, ಬೇಡ ಅಂದಾಗ ಬೇಡ ಅಂದಾಗ ಬೇಡ.
ಬೇಕು ಅಂದಾಗ ಬೇಕು, ಬೇಡ ಅಂದಾಗ ಬೇಡ ಅಂದಾಗ ಬೇಡ. ನಾನೇನು
ನಾನೇನು ನಾನೇನು ಮಾರ್ಕೆಟಲ್ಲಿ ಸಿಗೋ ಆಟದ ಗೊಂಬೆನಾ?
ನಾನೇನು ಮಾರ್ಕೆಟ್ ಸಿಗೋ ಆಟದ ಗೊಂಬೆನಾ?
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 ಹಾ, ಓವರ್ ಆಕ್ಟಿಂಗ್ ಮಾಡು. ಯಾಕೋ ಈ ಥರ ಓವರ್ ಆಕ್ಟಿಂಗ್ ಮಾಡಿ ಸಾಯ್ತೀಯ ಅಂತ ನೆಕ್ಸ್ಟ್ ಇದೆ, ಅದಕ್ಕೆ ನೀವು ಓವರ್ ಮಾಡಬೇಕು. ರೆಡಿ. ಏನೋ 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 ಆಟ ಆಡ್ತಿದ್ಯಾ ಅಣ್ಣ? ಮಾಡ್ತಾರೆ ಓವರ್.
ಏನಣ್ಣ ಏನು ಆಟ ಆಡ್ತಿದ್ಯಾ? ಬೇಕು ಅಂದಾಗ ಬೇಕು, ಬೇಡ ಅಂದಾಗ ಬೇಡ.
ಬೇಕು ಅಂದಾಗ ಬೇಕು, ಬೇಡ ಅಂದಾಗ ಬೇಡ.
ನಾನೇನು ಮಾರ್ಕೆಟ್ ಸಿಗೋ ಗೊಂಬೆನಾ?
ಮಾರ್ಕೆಟಲ್ಲಿ ಸಿಗೋ ಗೊಂಬೆನಾ? ಅಲ್ಲ, ಅದು ವಾಯ್ಸ್ ಅಲ್ಲ, ಗೊಂಬೆನಾ?
ಗೊಂಬೆನಾ?
ಹಾ, ಆ ಥರ ವಾಯ್ಸ್ ಏನು ಮಾಡ್ಕೋ. ರೆಡಿ ರೆಡಿ ಸರ್. ಏನು ಓವರ್ ಆಕ್ಟಿಂಗ್ ಮಾಡ್ತೀಯಾ?
ಯಾಕೋ ಯಾಕೋ ಇಷ್ಟೊಂದು ಓವರ್ ಆಕ್ಟಿಂಗ್ ಯಾಕೋ ಮಾಡ್ತಾ ಇದ್ಯಾ?
ಯಾಕೋ ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡ್ತೀಯಾ ಮಾಡ್ತೀಯಾ
ಯಾಕೋ ಯಾಕೋ ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡ್ತೀಯಾ?
ಯಾಕೋ? ಅದು ಒಂದೇ ತರ ಯಾಕೋ ಯಾಕೋ ಎರಡು ಸಲ ಒಂದೇ ಸಲ ತಗೋಬಾರ್ದು. ಯಾಕೋ ಯಾಕೋ ಈ ತರ ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡ್ತಾ ಇದೀಯಾ?
ಯಾಕೋ ಯಾಕೋ ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡ್ತಾ ಇದೀಯಾ?
ನೋಡಿ, ಎರಡು ಒಂದೇ ತರ ಇದೆ, ನೀವು ತಗೊಳ್ಳೋ. ಯಾಕೋ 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 ಒಳಗಡೆಯಿಂದ ಬರ್ತೀವಿ. ಯಾಕೋ ಯಾಕೋ ಇಷ್ಟೊಂದು ವಾ.
ಯಾಕೋ ಯಾಕೋ ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡ್ತಾ ಇದೆಯಲ್ಲೋ?
ಮೊದಲು ನಿನ್ನ ಎದುರುಗಡೆ, ಮೊದಲು ನಿನ್ನ ಯಾವ್ದಾದ್ರು ಒಂದು ಟಿವಿ ಸೀರಿಯಲ್ಗೆ ಸೇರಿಸ್ಬೇಕು.
ಮೊದಲು ನಿಂಗೆ ಯಾವ್ದಾದ್ರು ಟಿವಿ
ಎದುರುಗಡೆ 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 ಮೊದಲು ನಿನ್ನನ್ನ ಜನರಲ್ ಹೋಗಿ ಅನ್ಸುತ್ತೆ ನೋಡಿ, ಜನರಲ್ ಮಾಡಬೇಕು. ಅದು ಟೂ ಶಾರ್ಟ್ ಹಿಂಗೆ. ಯಾಕೋ ಯಾಕೋ ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡ್ತಿದ್ಯಾ? ವಾ, ಮೊದಲು ನನ್ನ ಯಾವ್ದಾದ್ರು ಒಂದು ಟಿವಿ ಸೀರಿಯಲ್ಗೆ ಸೇರಿಸ್ಬಿಡ್ಬೇಕಪ್ಪ ಈ ಥರ. ಓಕೆ, ಟಿವಿ ಸೀರಿಯಲ್ಗೆ ಸೇರಿಸ್ಬಿಡ್ಬೇಕಪ್ಪ. ಅಲ್ಲಿವರೆಗೂ ನೆಮ್ಮದಿ ಇಲ್ಲ ನನಗೆ ಅಷ್ಟು. ಎದುರುಗಡೆ ಮಾಡಿ. ಟೂ ಶಾರ್ಟ್ ಇದ್ರೆ, ಮಿಡ್ ಇದ್ರೆ ಎದುರುಗಡೆ ಆಕ್ಟಿಂಗ್ ಮಾಡಬೇಕು ಕ್ಯಾಮ್ರಾಗೆ. ಕ್ಲೋಸ್ ಅಪ್ ಇದ್ರೆ ನಿಮ್ಮದೇ ಬರುತ್ತೆ. ಇದು ಮಿಡ್ ಶಾಟ್ ಅಂತಾರೆ. ನೀವು ಅವನಿಗೆ ನೋಡಿದ್ರೆ ನೀವು ಎಕ್ಸ್ಪ್ರೆಷನ್ನು ಕಣ್ಣು ಹಿಂಗೆ ಮಾಡೋದೇನು ಕಾಣಲ್ಲ. ಜೋಬಲ್ಲ ಹಾಂ ಆಟ ಸಿಕ್ಕೋದು ಒಳ ಹೊರಗಡೆ ಆಯ್ತು.
ಇಲ್ಲ ಇಲ್ಲ ಹಂಗೆ.
ಹಾಂ ಕರೆಕ್ಟಾ? ಹ್ಞೂ ರೆಡಿ ಸರ್. ಇನ್ನೊಂದ್ಸರಿ.
ಯಾಕೋ ಯಾಕೋ ಆಕ್ಟಿಂಗ್ ಮಾಡ್ತಾ ಇದೀಯ?
ಯಾಕೋ ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡ್ತೀಯಾ? ಏಯ್
ಯಾಕೋ ಯಾಕೋ ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡ್ತೀಯ ನೀನು?
ಓ ಆ ಈಗ ಎರಡು ಎದುರುಗಡೆ.
ಮೊದಲು ಯಾವ್ದಾದ್ರು ಟಿವಿಯಲ್ಲಿ ಮೊದಲು ಯಾವ್ದಾದ್ರು ಟಿವಿ ಟಿವಿ ಸೀರಿಯಲ್ಗೆ ಸೇರಿಸ್ಬೇಕು,
ಹಾಂ, ಮೊದಲು ನಾನು ಯಾವುದಾದ್ರು ಟಿ ವಿ ಸೀರಿಯಲ್ ಸೇರಿಸ್ಬೇಕಪ್ಪ, ಇರಿಟೇಷನ್ ನಿಮಗೆ. ಹಾಂ
ಮೊದಲು ಯಾವ್ದಾದ್ರು ಟಿವಿ ಸೀರಿಯಲ್ ಸೇರಿಸ್ಬೇಕಪ್ಪ ಇವನ್ಗೆ.
ಹಾಂ ಹಾಂ ಸೇರಿಸ್ ಸೇರಿಸ್ಬೇಕು. ಅಲ್ಲಿವರೆಗೂ ನಂಗೆ ನೆಮ್ಮದಿರಲ್ಲ.
ಅಲ್ಲಿವರೆಗೂ ನಂಗೆ ನೆಮ್ಮದಿನೇ ಇರಲ್ಲ.
ಹಾಂ ಆ ಥರ. ಯಾಕೋ ಯಾಕೋ ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡ್ತೀಯ? ಅಯ್ಯೋ ಮೊದಲು ನಾನು ಯಾವುದೋ ಸೀರಿಯಲ್ ಸೇರಿಸ್ಬೇಕಪ್ಪ. ರೆಡಿ ಹೋಗ್ಲಿ.
ಏ ಮದ್ವೆ ವಿಷಯ ಹಾಳಾಗೋಗ್ಲಿ.
ಅಣ್ಣ ಒಪ್ಕೊಳ್ಳಿಲ್ಲ ಅಂದ್ರೆ
ಅಣ್ಣ ಒಪ್ಕೊಳ್ಳಿಲ್ಲ ಅಂದ್ರೆ
ನಾವಿಬ್ರು
ನಾವಿಬ್ರು
ಅಲ್ಲಿ ನೋಡು, ಹುಡುಗಿ ಒಂದು ಹುಡುಗಿ ಇಲ್ಲಿ ಬಿಡೋಣ
ಹಿಂಗೆ ಇದ್ ಬಿಡೋಣ
ಹಾ ಅಂತ ಅವಳನ್ನ ಅಲ್ಲಿ ಒಂದು ಶಾರ್ಟ್ ತಗೋಬೇಕು ಸರ್. ಆಕ್ಷನ್.
ನಾವಿಬ್ರು ಹಿಂಗೆ ಹಿಂಗೆ ಇದ್ದು ಬಿಡೋಣ.
ಹಾ ನೋಡ್ಬೇಕು ನೋಡ್, ಅದು ಹಂಗ ಹೆಂಗೋ ಹಂಗೆ ಓಡೋಗ್ತಾರೆ ಯಾರಾದ್ರು. ಇಷ್ಟು ಸ್ಲೋ ತಾನೆ ಹೆಣ್ಮಕ್ಳು ಹೋಗೋದು ನೋಡು, ಹಿಂಗ್ ನೋಡ್ಬೇಕು ಲುಕ್ಕು. ಇಷ್ಟು ಸ್ಲೋ ನಾನೇ ಹೋಗ್ತೀನಿ ರೆಡಿ, ಹಿಂಗೆ ಇದ್ಬಿಡೋಣ, ಹಂಗೆ ನೋಡ್ಬೇಕು. ರೆಡಿ, ನಾನೇ ಹೋಗ್ತೀನಿ. ಅಲ್ಲಿ ಅಲ್ಲಿ ಆ ಮನೆ ಗೇಟ್ ಹತ್ರ.
ಆ
ಅದಲ್ಲ ನಿಮ್ದು ಸುಮ್ಮನೆ ಇದೆ ಲುಕ್ಕು, ಫಾಲೋ ಮಾಡಿ ಏನ್ ನೋಡ್ತಾವನಂತ.
ಆ
ಹಾ ಥೂ ನಿನ್ನ, ತಕ್ಷಣ ಗೊತ್ತಾಯ್ತು ನಿಮ್ಗೆ, ಅಲ್ಲಿ ನೋಡಿದ ತಕ್ಷಣ ಹುಡುಗಿ ಇದ್ದಾಳೆ.
ಥೂ ಆ
ಆ ಥೂ ನಿನ್ನ ಅದು.
ಆ ಥೂ ನಿನ್ನ ಪರ್ಕೆಲ್ ಹೊಡಿತಾಳೆ ನೋಡು ಅವಳು.
ಹಾ ಅಲ್ಲ, ಮದ್ವೆ ಆಗದೆ ಹಿಂಗೆ ಇದ್ಬಿಡೋಣ ಅಂತ ಹೇಳ್ತಿದ್ಯಾ?
ಮದ್ವೆ ಆಗೋದು ಹಿಂಗೆ ಇದ್ಬಿಡೋಣ ಅಂತದ್ಯಾ? ಆ
ತಕ್ಷಣ ಥೂ ನಿನ್ನ.
ಥೂ ನಿನ್ನ ಮದ್ವೆ ಆಗ್ದಿರ ಹಿಂಗೆ ಇದ್ಬಿಡೋಣ ಅಂತಿದ್ಯಾ?
ಹಾ ಇರ್ಲಿ, ಹಂಗೆ ಇರು ಹಂಗೆ ಇರು. ಪರ್ಕೆಲ್ ಹೊಡಿತಾಳ ನೋಡು.
ಪರ್ಕೆಲ್ ಹೊಡಿತಾಳೆ ನೋಡು.
ಹಾ ಆ ಥರ. ನೀವೇನ್ ಗೊತ್ತಾ, ನಿಮ್ಗೆ ಗೊತ್ತಿಲ್ಲ ನೋಡಿ. ಏಯ್ ಥೂ ಅದು ರೆಡಿ ನೋಡ್ತಾ ಕೈ ಬಿಡಿ ಹುಡುಗಿ.
ಆ
ಹಾ ಥೂ ನಿನ್ನ, ಮದ್ವೆ ಆಗದೆ ಹಿಂಗೆ ಇದ್ಬಿಡೋಣ ಅಂತಿದ್ಯಾ?
ಥೂ ನಿನ್ನ ಮದ್ವೆ ಮದ್ವೆ
ಮದ್ವೆ ಆಗದೆ ಹಿಂಗೆ ಇದ್ಬಿಡೋಣ ಅಂತ ಹೇಳ್ತಿದ್ಯಾ?
ಮದ್ವೆ ಆಗ್ದಿರ ಹಿಂಗೆ ಇದ್ಬಿಡೋಣ ಅಂತಿದ್ಯಾ?
ಪರ್ಕೆಲ್ ಹೊಡಿತಾಳೆ ಹುಷಾರ್.
ಪರ್ಕೆಲ್ ಹೊಡಿತಾಳೆ ಹುಷಾರು.
ಹಾ ಆ ಥರ. ಹಾ ಅವರು ನಿಮ್ದು ಗಮನ ಎಲ್ಲ ಹಾಕಿ ಆ ಕಡೆ ಎಲ್ಲ. ಪುನೀತ ಹಿಂಗ್ ಮಾಡು. ಆ ಅಂತ ಹೋಗ್ತಾರಲ್ಲ ನೀವು. ಆ ಆ ಥೂ ನಿನ್ನ ಮದ್ವೆ ಆಗದೆ
ಆ ಥೂ ನಿನ್ನ ಮದ್ವೆ ಆಗ್
ಮದ್ವೆ ಆಗದೆ ಹಿಂಗೆ ಇದ್ಬಿಡೋಣ ಅಂತ ಹಿಂಗೆ ಇದ್ಬಿಡೋಣ ಅಂತ ಹೇಳ್ತಿದ್ಯಾ?
ಥೂ
ಥೂ ನಿನ್ನ. ಹಾ ಹಾ ಫಸ್ಟ್ ನೋಡ್ಬೇಕು. ಹಾ ಯಾರೋ ನೋಡ್ತಿದ್ದಾಳೆ ಅಂತ ಬಿಲ್ಸುರಿಸ್ತಿದ್ದೆ ನೋಡಿ.
ಆ
ಥೂ ನಿನ್ನ.
ಥೂ ನಿನ್ನ ಮದ್ವೆ ಆಗ್ದಿರ ಹಿಂಗೆ ಇದ್ಬಿಡೋಣ ಅಂತದ್ಯಾ?
ಹಾ ಮದ್ವೆ ಆಗದೆ ಹಿಂಗೆ. ಹಾ ಪಾರ್ಕೆಲ್ ಹೊಡಿತಾಳ ನೋಡು.
ಪರ್ಕೆಲ್ ಹೊಡಿತಾಳೆ ನೋಡ ಯಮ್ಮ.
ಹಾ ಹ್ಮ್ ಆ ಥರ.
ಯಮ್ಮ
ಹ್ಮ್ ಪಾರ್ಕೆಲ್ ಹೊಡಿತಾಳ ನೋಡು ಆ ಅಮ್ಮ ಅಂತ. ಆ ಎಲ್ಲ ಮೆನ್ಷನ್ ಮಾಡಬೇಡಿ ಆ ಅಮ್ಮನ ಹುಡುಗಿ ಅಂತ. ಪಾರ್ಕೆಲ್ ಹೊಡಿತಾಳ ನೋಡು ಅನ್ನಿ.
ಪರ್ಕೆಲ್ ಹೊಡಿತಾಳೆ ನೋಡು.
ಹ್ಮ್ ರೆಡಿ ಪುನೀತ್ ಎಲ್ಲರಿಗೂ ಹಂಗೆ ಇಲ್ಲ? ಹಾ ಹಾ ಹಿಂಗಿತ್ತು ಕೈ ಪುನೀತ. ಹಾ ಹಂಗಿತ್ತು. ರೆಡಿ.
ಇದ್ದಾಳಣ್ಣ.
ಆ ಅದು ಆ ನೋಡಿದಕ್ಕೆಲ್ಲ ತಪ್ಪು ತಿಳ್ಕೊಬೇಡ ಅಣ್ಣ,
ನೋಡೋದ್ಕೆಲ್ಲ ತಪ್ಪು ತಿಳ್ಕೊಬೇಡ ಅಣ್ಣ, ಹೋಗ್ಲಿ ಬಿಡು.
ಹೋಗ್ಲಿ ಬಿಡು ಅಷ್ಟೇ. ಆಕ್ಷನ್.
ಆ ಹುಡುಗಿ ಗೊಂಬೆ ಗೊಂಬೆ ತರ ಇದ್ಲಣ್ಣ, ನೋಡಿದ್ಕೆ ತಪ್ಪು ತಿಳ್ಕೊಬೇಡ, ಹೋಗ್ಲಿ ಬಿಡು.
ಅವಳು ಹೋದ್ಲು ಹೋದ್ಲು
ಅವಳು ಹೋದ್ಲು ಬಿಡು. ಸ್ವಲ್ಪ ತಿರುಗು ತಿರುಗು ಪುನೀತ್, ಟೂ ಶಾರ್ಟ್ ತಿರುಗಿ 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 ಟೂ ಶಾರ್ಟ್ ತಿರುಗಿ. ಹಾ ರೆಡಿ, ನೋಡ್ತಾ ಇರು ನೋಡ್ತಾ ಇರು. ಆಕ್ಷನ್.
ಆ ಹುಡುಗಿ ಗೊಂಬೆ ಗೊಂಬೆ ತರ ಇದ್ಲಣ್ಣ, ನೋಡಿದ್ಕೆ ತಪ್ಪು ತಿಳ್ಕೊಬೇಡ, ಹೋಗ್ಲಿ ಬಿಡು.
ಅವಳು ಹೋದ್ಲು ನಡಿ.
ಅಲ್ಲ ಅವಳು ಹೋದ್ಲು ಬಿಡು ಬಿಡು.
ಹೋದ್ಲು ಬಿಡು.
ಕೌಂಟ್ರಿಗೆ ಕೌಂಟ್ರ್ ಬರಬೇಕು.
ಹೋಗ್ಲಿ ಬಿಡು.
ಅವಳು ಹೋದ್ಲು ಬಿಡು, ಬಾ ನಡಿ ಹೋಗೋಣ.
ನೋಡ್ಕೊಂಡು ನೋಡಿದ್ರಿ ಕ್ಯಾಮ್ರಾ, ನಡೀರಿ ನಡೀರಿ ಹೋಗಿ ಒನ್ ಮೋರ್ ಒನ್ ಮೋರ್. ಇಲ್ಲಿ ನೋಡಿದ್ರಿ ನೋಡಬಾರ್ದು, ಔಟ್ ಆಗೋ ಇಲ್ಲಿವರೆಗೂ ನೋಡಬಾರ್ದು, ಕ್ಯಾಮ್ರಾ ಪಾಸ್ ಆಗೋವರೆಗೂ ನೋಡಬಾರ್ದು. ರೆಡಿ ರೆಡಿ ರೆಡಿ, ಇನ್ನೂ ಆ ಕಡೆ ಹೋಗಿ.
ಇನ್ನು ಆ ಕಡೆ ಹೋಗಿ ಇಬ್ರು.